ಧಾರವಾಡ ಮಹಾನಗರದಲ್ಲಿ ಪ್ರಪ್ರಥಮ ಬಾರಿಗೆ ನಿಮ್ಮ ಮನೆ, ಕಚೇರಿ, ಶಾಲಾ ಕಾಲೇಜುಗಳಿಗೆ ಅತ್ಯಂತ ಅಂದವಾದ ಗಣಪತಿಗೆ ಡೆಕೋರೇಷನ್ ಫ್ರೇಮ್ಗಳನ್ನು ಯೋಗ್ಯ ದರದಲ್ಲಿ ಮಾಡಿಕೊಡಲಾಗುವುದು. ನಿಮ್ಮ ಮನೆಯಲ್ಲಿ, ಕಚೇರಿಯಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಗಣೇಶನನ್ನ ಸಂಭ್ರಮದಿಂದ ಸ್ವಾಗತಿಸಿ, ಸುಂದರವಾಗಿ ಅಲಂಕಾರಗೊಂಡ ಮಂಟಪದಲ್ಲಿ ಕೂಡಿಸಿ ಸಡಗರದಿಂದ ಹಬ್ಬವನ್ನ ಆಚರಿಸಿಕೊಳ್ಳಿ. ಮನೆಯಲ್ಲಿನ ಗಣಪತಿಗೆ ಪರ್ವಕಾಲದ ಶೋಭೆ ಹೆಚ್ಚಿಸಲು ಅದ್ಭುತ ಸಮಯ ಇದು. ಪ್ರತಿಯೊಂದು ಮನೆಗೂ, ಕಚೇರಿ, ಶಾಲಾ ಕಾಲೇಜುಗಳಿಗೆ ತಕ್ಕದಾದ ಸೂಕ್ತ ಚಿಕ್ಕ ಹಾಗೂ ದೊಡ್ಡ ಇಕೋ ಫ್ರೆಂಡ್ಲಿ ಸುಂದರವಾದಂಥ ಲೈಟಿಂಗ್ಸ್ ಮಂಟಪಗಳು, ಆರ್ಟಿಫಿಷಿಯಲ್ ಹೂಗಳಿಂದ ಮಾಡಿದ ಮಂಟಪಗಳು, ಫ್ರೇಮ್ಗಳು ಲಭ್ಯವಿವೆ. ಉತ್ತಮ ಗುಣಮಟ್ಟದ ಬ್ಯಾಕ್ ಡ್ರಾಪ್ ಟ್ರೇಗಳನ್ನು ನಿಮ್ಮ ಅನುಕೂಲವಾದ ಅಳತೆಯಲ್ಲಿ ಯೋಗ್ಯ ದರದಲ್ಲಿ ನೀಡಲಾಗುವುದು. ಹಾಗಾದ್ರೆ ಇನ್ನೇಕೆ ತಡ? ನಿಮ್ಮ ಡೆಕೋರೇಷನ್ ಫ್ರೇಮ್ಗಳನ್ನು ಕೂಡಲೇ ಬುಕ್ ಮಾಡಿಕೊಳ್ಳಿ. ಸಂಪರ್ಕಿಸಿರಿ: ಕಾರ್ತಿಕ್ 8880515926, ರೋಹಿತ್ 9110676309, ರೋಹನ್ 7411743138. ವಿಳಾಸ: ಶ್ರೀ ಗಣೇಶ ಡೆಕೋರೇಟರ್ಸ್, ಅರವಿಂದ್ ಕೇನ್ ವರ್ಕರ್ಸ್, ಮೃತ್ಯುಂಜಯ ನಗರ, ಮೇದಾರ್ ಓಣಿ, DHARWAD. ಶ್ರೀ ಗಣೇಶ ಡೆಕೋರೇಟರ್ಸ್ ಮಾಲೀಕರು ಅರವಿಂದ್ ಶಿರಹಟ್ಟಿಯವರು ಮಂಟಪಗಳ ವಿವರಣೆ ನೀಡಿದ್ದು ಹೀಗೆ.
ಅರವಿಂದ್ ವರ್ಕ್ಸ್, ಮೃತ್ಯುಂಜಯ ನಗರ, ಮೇದಾವಣಿಯ ಒಂದು ನಮ್ಮ ಶಾಪ್ನಲ್ಲಿ ಇವತ್ತಿನ ದಿವಸ ಗಣೇಶ ಚತುರ್ಥಿಯ ಸಲುವಾಗಿ ಸುಂದರವಾದ ಒಂದು ಮಂಟಪವನ್ನು ರೆಡಿ ಮಾಡೀವಿ. ಇವೆಲ್ಲ ಫೋಮಿಂದ ಹಾಗೂ ಹಾರ್ಡ್ಬೋರ್ಡ್ದಿಂದ ತಯಾರಿಸಿದಂಥ LED ಬಲ್ಬ್ಗಳಿಂದ ಸುಂದರವಾದ ಮಂಟಪ ರೆಡಿ ಮಾಡಿದ್ದೀವಿ. ಈ ಮಂಟಪದ ಕೆಲವೊಂದು ಸೈಜಿನ ಮೇಲೆ ಮಂಟಪವನ್ನು ರೆಡಿ ಮಾಡಿದ್ವಿ. ಸುಮಾರು 1 ಫೂಟ್ ಗಣಪತಿಯಿಂದ ಹಿಡಿದು 3 ಫೂಟ್ ಗಣಪತಿ ಆ ಮಂಟಪದಲ್ಲಿ ನಾವು ಕೂಡಿಸಬಹುದಾಗಿದೆ. ಈ ಭವ್ಯವಾದ ಅಲಂಕೃತ ಲೈಟ್ ಅಲಂಕೃತವಾದಂತಹ ಈ ಮಂಟಪ ನಮ್ಮಲ್ಲಿ ಮಾರಾಟಕ್ಕಿದೆ.
ದಯಮಾಡಿ ಇದೊಂದು ಹೊಸದಾಗಿ ಧಾರವಾಡದಲ್ಲಿ ಈ ಕಲಾವನ್ನು ವ್ಯಕ್ತಪಡಿಸಿದಂತ ಈ ಒಂದು ಮಂಟಪವನ್ನು ತಾವು ನಮ್ಮ ಅಂಗಡಿಗೆ ಬಂದು ನೋಡಿ ಈ ಮಂಟಪವನ್ನು ಖರೀದಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ಮಂಟಪದ ಒಂದು ಇದು ಅಂದ್ರೆ ಒಂದೇದು ಇದು ಗುಣಮಟ್ಟದ ಬ್ಯಾಕ್ ಡ್ರಾಪ್ಸ್ ಇದರಲ್ಲಿ ಇದಾವೆ ಹಾಗೂ ಎಲ್ಲ ತರೆಯದ ವಿವಿಧ ಅಲಂಕೃತವಾದ ಮಂಟಪ ಇದರಲ್ಲಿ ಇದಾವ. ಮತ್ತು ಸಾಮಾನ್ಯವಾಗಿ ಸುಮಾರು 2000 ದರದಿಂದ ಸ್ಟಾರ್ಟ್ ಆಗ್ತವ. ಮುಂದೆ ಇದು ನಿಮ್ಮ ನಿಮ್ಮ ಒಂದು ಪ್ರೈಸಿನ ಅನುಕೂಲಕ್ಕಾಗಿ ಯಾವ್ಯಾವ ಒಂದು ಡಿಸೈನ್ ಇದಾವ, ಆ ಪ್ರಕಾರ ಇಲ್ಲಿ ನಾವು ಸೇಲ್ ಮಾಡ್ತಾ ಇದ್ದೀವಿ. ನಮ್ಮ ಈ ಸೇಲಿಗೆ ತಾವು ಸಹಕರಿಸಿ ನಮ್ಮ ಒಂದು ಶಾಪಿಗೆ ತಾವು ದಯಮಾಡಿ ಭೇಟಿ ನೀಡಿದಲ್ಲಿ ನಮ್ಮ ಈ ಒಂದು ಕಲೆಗೆ ಹಾಗೂ ನಮ್ಮ ಗಣೇಶ ಚೌತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಲಿಕ್ಕೆ ಒಂದು ಅನುಕೂಲ ಆಗ್ತೈತೆ ಅಂತ ಈ ಮೂಲಕ ನಮ್ಮ ಮೃತ್ಯುಂಜಯ ನಗರ್ ಮೇದಾರ ಓಣಿ ಶ್ರೀ ಗಣೇಶ್ ಡೆಕೋರೇಟರ್ ಧಾರವಾಡ ವತಿಯಿಂದ ತಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಚತುರ್ಥಿಯ ನಿಮಿತ್ತ ಗಣೇಶ ಮಂಟಪಗಳನ್ನ ಇಲ್ಲಿ ಹಾವೇರಿಪೇಟೆ ಮೇದಾರ ಓಣಿಯ ಶಿವಾ ಸರ್ಕಲ್ ಮುಂದಿನ ಭಾಗದಲ್ಲಿರುವಂತಹ ಮೃತ್ಯುಂಜಯ ನಗರ್ ಮೇದಾರ ಓಣಿ ಹಾವೇರಿಪೇಟೆಯಲ್ಲಿ ಇದೊಂದು ಗಣೇಶ ಮೂರ್ತಿ ಇಡುವ ಸಲುವಾಗಿ ಮಂಟಪಗಳನ್ನು ಪ್ರಪ್ರಥಮವಾಗಿ ಧಾರವಾಡದಲ್ಲಿ ಈ ರೀತಿಯ LED decorated ಮಂಟಪ ರೆಡಿ ಮಾಡಿದ್ದೀವಿ. ಈ ರೀತಿ ಮಂಟಪ ಈ 2 ಫೂಟ್ ಇಂದ 1 ಫೂಟ್ ಗಣಪತಿಯಿಂದ ಹಿಡಿದು 3 ಫೂಟ್ ಗಣಪತಿ ತನಕನೂ ಈ ಮಂಟಪದಲ್ಲಿ ಇರುವಂತಹ ಒಂದು ಸಹಕಾರ ಇದೆ. ಈ ಮಂಟಪ ಯಾವ ಡಿಸೈನ್ ಇದೆ, ಆ ಡಿಸೈನ್ ಮ್ಯಾಗ ಕೆಲವೊಂದು ದರಗಳನ್ನು ನಿಭಾಯಿಸಿ ನಿರ್ಧಾರ ಮಾಡಿದ್ದೀವಿ. ನೀವು ಈ ಮಂಟಪವನ್ನು ನೋಡಲು ಇಲ್ಲಿ ಒಂದು ಸಲ ಭೇಟಿ ನೀಡಿದಾಗ ಈ ಮಂಟಪದ ಒಂದು ಹೊಸ ರೂಪ ನಿಮ್ಗೆ ಅರ್ಥ ಆಗ್ತೈತಿ. ಈ ಮಂಟಪ ಉದ್ದೇಶಪ್ಪ ಅಂತಂದ್ರ ಇವತ್ತಿನ ಈ ಕಲಾಕೃತಿ ಎಲ್ಲ ಕಡೆನೂ ಬೆಳಿಬೇಕಾಗೈತಿ. ಈ ರೀತಿ ಈ ಥರ್ಮಾಕೋಲ್ ಹಾಗೂ ಹಾರ್ಡ್ಬೋರ್ಡ್ ಮೂಲಕ ಈ ರೀತಿ ಎಲ್ಲ ಒಂದು ಡಿಸೈನ್, ನಾನಾ ತರದ ಡಿಸೈನ್ ಅದಾವ. ಇವು ಬಹಳ ಬೇಕಾದಷ್ಟು ಸಿಗುವಂತ ಸಿಚುವೇಶನ್ ಅಲ್ಲ. ಈಗ 15 ದಿವಸ ಇರುವುದರಿಂದ ಅತ್ಯವಶ್ಯಕವಾಗಿ ಯಾರಿಗೆ ಈ ಒಂದು ಮಂಟಪ ಅವಶ್ಯವಿದೆ, ತಾವು ದಯಮಾಡಿ ಈ ಹಾವೇರಿಪೇಟೆ ಮೇದಾರ ಓಣಿಯ ಒಂದು ನಮ್ಮ ಶಾಪಿಗೆ ಬಂದಾಗ ನಿಮಗೆ ಇಲ್ಲಿಯ ಎಲ್ಲ ವಸ್ತು ಮಂಟಪದ ಬಗ್ಗೆ ತಿಳಿತೈತಿ. ಇದು ಪ್ರಪ್ರಥಮವಾಗಿ 2000ದಿಂದ ಸ್ಟಾರ್ಟ್ ಆಗ್ತೈತಿ. ಮುಂದೆ ನಿಮಗೆ ಅದರ ಡಿಸೈನ್ ಮೂಲಕ ಈ ಮಂಟಪ ಮಾರಾಟಕ್ಕೆ ಇವೆ. ಇದೊಂದು ಅವಕಾಶವನ್ನು ತಾವು ತಪ್ಪಿಸಿಕೊಳ್ಳದೆ ತಾವು ದಯಮಾಡಿ ನಮ್ಮ ಈ ಅಂಗಡಿಗೆ ಒಂದ್ಸಲ ವಿಸಿಟ್ ಮಾಡಬೇಕಾಗಿ ತಮ್ಮಲ್ಲಿ ಎಲ್ಲ ಗ್ರಾಹಕರಿಗೆ ಈ ಮೂಲಕ ತಾನು ಕೇಳ್ಕೊಳ್ತಾ ಇದ್ದೇನೆ. ಗಣೇಶ್ ಪೆಂಡಾಲ್ ಡೆಕೋರೇಟರ್.